Hi friends, welcome back to my channel. ಇವತ್ತು ಒಂದು ಹೋಮ್ ರೆಮಿಡಿ ವೀಡಿಯೋಸ್ನ ಮಾಡ್ತಾ ಇದ್ದೀನಿ. ತಲೆಯಲ್ಲಿ ಏನಾದರೂ ತುಂಬಾ dandruff ಆಗಿದೆ, ಕಡಿಮೆನೇ ಆಗ್ತಾ ಇಲ್ಲ ಅಂತಂದರೆ ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಇದು ಇಮಿಡಿಯೇಟಾಗಿ ರಿಸಲ್ಟನ್ನು ಕೊಡುತ್ತೆ ಮತ್ತು ತುಂಬಾ ಹೆಲ್ದಿಯಾಗೂ ಕೂಡ ಇರುತ್ತೆ. ಇವಾಗ ಹೊರಗಡೆ ನಾವು ಏನೇನೋ ಶಾಂಪು ಆಗಲಿ, ಏನಾದರೂ ಆಯಿಲ್ ಆಗಲಿ, ಏನಾದರೂ ತೊಗೊಂಡು ಹಚ್ಕೊಳ್ಳೋದಕ್ಕಿಂತ ಬೆಸ್ಟು ಮನೆಯಲ್ಲೇ ಈ ಒಂದು ರೆಮಿಡಿನ ಟ್ರೈ ಮಾಡಿದರೆ ತುಂಬ ಇಮಿಡಿಯೇಟಾಗಿ ರಿಸಲ್ಟ್ ಕೊಡುತ್ತೆ, ಒಂದೇ ದಿನದಲ್ಲಿ ರಿಸಲ್ಟ್ ಕೊಡುತ್ತೆ. ಮತ್ತು ಇದನ್ನು ಅಟ್ಲೀಸ್ಟ್ ವಾರದ ತಿಂಗಳಲ್ಲಿ ಒಂದು ಎರಡು ಮೂರು ಸರಿ ಆದರೂ ಮಾಡಿದ್ರೆ ಇನ್ನು ಬರೋದೇ ಇಲ್ಲ, dandruff ಸಮಸ್ಯೆನೇ ಬರೋದಿಲ್ಲ, ಆದಷ್ಟು ಬೇಗನೆ ಕಡಿಮೆ ಆಗುತ್ತೆ. ಮತ್ತು ಹೇರು ಕೂಡ ಅಷ್ಟೇ ತುಂಬಾ ಸಿಲ್ಕಿಯಾಗಿ ತುಂಬ ಸ್ಮೂತ್ ಆಗುತ್ತೆ, ತುಂಬ ಶೈನಿಂಗಾಗೂ ಕೂಡ ಇರುತ್ತೆ. ಬನ್ನಿ ಹೋಮ್ ರೆಮಿಡಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಮೊದಲನೇದಾಗಿ ಇಲ್ಲಿ ಒಂದು ಬಟ್ಲಲ್ಲಿ ಕೊಬ್ಬರಿ ಎಣ್ಣೆನ ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ನಿಂಬೆಹಣ್ಣು. ಸುಮಾರು ಜನಕ್ಕೆ ಡೌಟ್ ಬರ್ಬೋದು, ನಿಂಬೆಹಣ್ಣು ಯೂಸ್ ಮಾಡ್ಬೋದಾ, ವೈಟ್ ಹೇರ್ಸ್ ಏನಾದರೂ ಬರುತ್ತಾ ಅಂತ. ಖಂಡಿತವಾಗ್ಲೂ ಬರೋದಿಲ್ಲ. ಡ್ಯಾಂಡ್ರಫಿಗೆ ಒಂದು ಒಳ್ಳೆ ಮನೆ ಮದ್ದು ಅಂತಂದರೆ ನಿಂಬೆಹಣ್ಣು. ಬರೀ ನಿಂಬೆಹಣ್ಣು ಕೂಡ ಬೇಕಿದ್ರೆ ನಾವು ಹಾಗೇನೆ dandruff ಹಾಕಿರೋ ಕಡೆ ತಿಕ್ಬೋದು, ಅದು ಅದು ಕೂಡ ಬೇಗ ಕಡಿಮೆ ಆಗುತ್ತೆ. ಜೊತೆಗೆ ಇಲ್ಲಿ ಒಂದು ಲೋಳೆ ಸರ ಒಂದು ಇಷ್ಟನ್ನು ಕೂಡ ತೊಗೊಂಡಿದ್ದೀನಿ. ಈ ಇಷ್ಟನ್ನು ಕೂಡ ನಾವು ಕೊಬ್ಬರಿ ಎಣ್ಣೆ ಜೊತೆಗೆ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಮೊದಲನೇದಾಗಿ ಕೊಬ್ಬರಿ ಎಣ್ಣೆನ ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಫುಲ್ಲು ನಿಂಬೆಹಣ್ಣನ್ನು ಕೂಡ ಹಿಂಡ್ಕೋತಾ ಇದ್ದೀನಿ. ನೆಕ್ಸ್ಟ್ ನಿಂಬೆಹಣ್ಣನ್ನು ಹಾಕ್ಕೊಂಡು ಅದ್ರ ಜೊತೆಗೆ ಇವಾಗ ನಾನು ಲೋಳೆ ಸರನು ಕೂಡ ಅಷ್ಟೇ ಅದನ್ನು ಓಪನ್ ಮಾಡಿ ಮಧ್ಯದಲ್ಲಿ ಲೋಳೆ ಬರುತ್ತಲ್ವ, ಆ ಲೋಳೆ ಅಷ್ಟೇ ಇದ್ರೊಳಗಡೆ ಹಾಕೋತಾ ಇದ್ದೀನಿ. ಅದು ಲೋಳೆ ಹಾಕೊಂಡಿರೋ ವಿಡಿಯೋ ಸ್ಕಿಪ್ ಆಗಿಬಿಟ್ಟಿದೆ, ಅದು ವಿಡಿಯೋ ಆಗಿಲ್ಲ. ಸೊ ಹಾಗಾಗಿ ಆ ಲೋಳೆನೂ ಕೂಡ ಅದರೊಳಗಡೆ ಹಾಕೋತಾ ಇದ್ದೀನಿ. ಒಂದು ನಿಂಬೆಹಣ್ಣು ಪೂರ ಹಾಕಿದ್ದೀನಿ. ಈ ನಿಂಬೆಹಣ್ಣು ಹಿಂದಾದಮೇಲೆ ಅದು ಸಿಪ್ಪೆ ಬರುತ್ತಲ್ಲ, ಅದನ್ನು ಕೂಡ ತಲೆಯಲ್ಲಿ ಒಟ್ಟು ಎಲ್ಲೇ ಜಾಸ್ತಿ dandruff ಎಲ್ಲ ಆಗಿರುತ್ತೆ ಅಲ್ಲಿ ತಿಕ್ಕಿದರೆ ಬೇಗ ಕಡಿಮೆ ಆಗುತ್ತೆ. ಮತ್ತು ಸ್ವಲ್ಪ ಕಡ್ತ ಸ್ಟಾರ್ಟ್ ಆಗುತ್ತೆ, ಯಾಕಂದರೆ dandruff ಜಾಸ್ತಿ ಆಗಿದೆ ಅಂತಂದರೆ ಇದನ್ನು ಹಚ್ಚಿದ ಮೇಲೆ ಸ್ವಲ್ಪ ಕಡ್ತ ಬರುತ್ತೆ ತಲೆ, ಆದರೆ ಬೇಗ ಇಮಿಡಿಯೇಟಾಗಿ ರಿಲೀಫ್ ಆಗಿಬಿಡುತ್ತೆ. ಮತ್ತು dandruff ಕೂಡ ಅಷ್ಟೇ ಬೇ ತುಂಬ ಬೇಗನೆ ಕಡಿಮೆ ಆಗುತ್ತೆ. ನೀವು ಹೊರಗಡೆ ಇವಾಗ ಏನೇನೋ ತೊಗೊಂಡು ಬಂದು ಹಚ್ಚೋದಕ್ಕಿಂತ ಬೆಸ್ಟು ಮನೆಯಲ್ಲಿ ಇದು ತುಂಬ ನ್ಯಾಚುರಲ್ ಆಗಿರುತ್ತೆ. ಹೇರು ಕೂಡ ಅಷ್ಟೇ ತುಂಬಾ ಸಿಲ್ಕಿಯಾಗಿ ತುಂಬ ಸ್ಮೂತಾಗಿ ತುಂಬಾ ಚೆನ್ನಾಗಾಗುತ್ತೆ. ಈ ಲೋಳೆನ ತೊಗೊಂಡು ಈಗ ಕೊಬ್ಬರಿ ಎಣ್ಣೆ ಒಳಗೆ ಹಾಕೋತಾ ಇದ್ದೀನಿ. ಹಾಕೊಂಡು ಇದನ್ನು ಕೂಡ ಅಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫುಲ್ಲು ಕೂದಲನ್ನ ಬಗೆ ಬಗೆ ಮಾಡಿಕೊಂಡು ತಲೆಗೆ ಪೂರ ಹಚ್ಚಿ ಮಿನಿಮಮ್ ಒನ್ ಅವರ್ ಆದರೂ ಕೂಡ ಬಿಡಬೇಕಾಗುತ್ತೆ. ಇದು ಹಚ್ಚಿದ ತಕ್ಷಣ ಸ್ವಲ್ಪ ಕಡ್ತಾ ಬರುತ್ತೆ, ಯಾಕಂದರೆ dandruff ಹೋಗೋದಕ್ಕೆ ಆ ರೀತಿ ಆಗುತ್ತೆ ಅಷ್ಟೇ. ಇಮಿಡಿಯೇಟಾಗಿ ರಿಸಲ್ಟ್ ಸಿಗುತ್ತೆ ಅಂತ ಹೇಳಿದೆ ಅಲ್ವಾ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಹಚ್ಚಿ ಒನ್ ಅವರ್ ಬಿಟ್ಟು ಆಮೇಲೆ ನೀವು ಹೇರ್ ವಾಶ್ ಮಾಡಿ. ಆ ಹೇರ್ ವಾಶಿಗೆ ನೀವು ಯಾವುದೇ ಶಾಂಪು ಆಗಲಿ ಏನಾದರೂ ಕೂಡ ಹಾಕೋಬೋದು, ಸೀಗೆ ಪುಡಿ ಆಗಲಿ, ಅಂಟ್ವಾಳ್ಕಾಯಿ ಆಗಲಿ ಅಥವಾ ಶಾಂಪು ಆಗಲಿ ಏನಾದರೂ ಕೂಡ ಹಾಕೊಂಡು ಹೇರ್ ವಾಶ್ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿದೆ, ಇದಂತೂ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ. ಇದನ್ನು ಬೇಕಾದರೆ ನೀವು ಟ್ರೈ ಮಾಡಿದ ಮೇಲೆ ನನಗೆ ಕಮೆಂಟ್ ಹಾಕಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ, ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡೋಂಥವ್ರು ಯಾರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ರೀತಿಯಾಗಿ ಮಾಡಿಕೊಂಡು ತಲೆ ಹಚ್ಚೋದ್ರಿಂದ ತುಂಬಾ ಗುಡ್ ರಿಸಲ್ಟ್ ಸಿಗುತ್ತೆ. ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು.